ಗದಗ ನಗರದಲ್ಲಿ ನಿನ್ನೆ ಸಾಯಂಕಾಲ ಮುಸ್ಲಿಂ ಕಿಡಿಗೇಡಿಗಳು, ಗೂಂಡಾಗಳು, ಎಸ್ ಡಿ ಪಿ ಐನ ಕಾರ್ಯಕರ್ತರು ಅಂತನ್ನುವಂಥದ್ದು ಗೊತ್ತಾಗಿದೆ. ಅವರು ಶ್ರೀರಾಮ್ ಸೇನೆ ಸಂಘಟನೆಯ ನಮ್ಮ ಕಾರ್ಯಕರ್ತರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಆಯುಧಗಳಿಂದ ಅಟ್ಯಾಕ್ ಮಾಡಿದ್ದಾರೆ. ಸ್ಕ್ರೂ ಡ್ರೈವರು, ಚಾಕು ಇದೆಲ್ಲ ಸೇರಿ ತಗೊಂಡು ಅಟ್ಯಾಕ್ ಮಾಡಿದ್ದಾರೆ. ಇವರು ತಂಗಿ ಅಕ್ಕಂದರನ್ನು, ನಮ್ಮ ಕಾರ್ಯಕರ್ತರ ಅಕ್ಕನ್ನ ಚುಡಾಯಿಸುವಂಥ ಸಂದರ್ಭದಲ್ಲಿ ಯಾಕೆ ಅಂತ ಕೇಳಿದಂಥ ಪ್ರಸಂಗದಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಅಂದರೆ ಒಬ್ಬ ಸಂಘಟನೆಯ ಕಾರ್ಯಕರ್ತ ಅನ್ನುವಂಥ ಹಿನ್ನೆಲೆಯಲ್ಲೇ ಮಾಡಿದ್ದಾರೆ. ಇದು ಇನ್ಯಾರಲ್ಲ, ವ್ಯವಸ್ಥಿತವಾಗಿ ಹಿಂದೂ ಸಂಘಟನೆಗಳನ್ನು ಮುಸ್ಲಿಂ ಕಿಡಿಗೇಡಿಗಳು ಮತ್ತು ಎಸ್ ಡಿ ಪಿ ಐ ದೇಶದ್ರೋಹಿಗಳು ಇವರು ದಾಳಿ ಮಾಡ್ತಾ ಇರುವಂಥದ್ದು ನೋಡಿದರೆ ವ್ಯವಸ್ಥಿತವಾಗಿ ಯೋಜನಾಬದ್ಧವಾಗಿ ಇವರ ಚಟುವಟಿಕೆ ನಡೀತಾ ಇದೆ. ಇದನ್ನು ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನೀವು ಕಾಂಗ್ರೆಸ್ನವರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಮುಸ್ಲಿಮರಿಗೆ. ನಿಮ್ಮ ಮನೆ ಒಳಗಡೆ ಇರುವಂಥ ನಿಮ್ಮ ಹೆಣ್ಣು ಮಕ್ಕಳ ಮೇಲೆ ಈ ರೀತಿ ಚುಡಾಯಿಸುವಂಥ ಸಂದರ್ಭ ಬಂದರೆ ಬಾಯಿ ಮುಚ್ಕೊಂಡಿರ್ತೀರಿ, ನೀವೇನು ಮಾಡ್ತೀರ ಅವಾಗ? ಸೊ ನಿಮ್ಮ ನಿಮ್ಮ ಮೇಲೂ ಬಿಡುವುದಿಲ್ಲ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಕಾಂಗ್ರೆಸ್ನವ್ರು ಇರಲಿ, ಅವ್ರು ಯಾರೇ ಇರಲಿ, ಇಸ್ಲಾಂ ಇಸ್ಲಾಮನೇ. ಅವ್ರು ಇಸ್ಲಾಮೇತರರ ಮೇಲೆ ಅಟ್ಯಾಕ್ ಮಾಡೋರೆ, ಅವ್ರು ಹೊಡೆಯೋರು, ಕೊಲ್ಲವ್ರೇನೆ ಅವರು. ಸೊ ಇಸ್ಲಾಂ ಪ್ರತಿಷ್ಠಾಪನೆಗೋಸ್ಕರ ಹೊರಟಂಥ ಈ ರೀತಿಯ ದುಷ್ಟ ಬುದ್ಧಿಗಳನ್ನು, ದುಷ್ಟ ಕಿಡಿಗೇಡಿಗಳನ್ನು ಕಾಂಗ್ರೆಸ್ ಸರ್ಕಾರ, ಇವತ್ತಿನ ಕಾಂಗ್ರೆಸ್ ಸರ್ಕಾರ ನೀವು ಹದ್ದು ಬಸ್ನಲ್ಲಿ ಇಡಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಅವ್ರ ಮೇಲೆ ಸರಿಯಾಗಿ ಕ್ರಮ ತಗೊಳ್ಬೇಕು. ಇಲ್ಲಾದರೆ ನಮಗೂ ಗೊತ್ತು ಹೇಗೆ ಉತ್ತರ ಕೊಡಬೇಕು, ಯಾವ ರೀತಿ ಅವ್ರನ್ನ ಹದ್ದು ಬಸ್ನಲ್ಲಿ ಇಡಬೇಕಂತ ನಮಗೂ ಗೊತ್ತು. ಸೊ ಆ ಕಿಡಿಗೇಡಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ರೀತಿ ಮುಂದೆ ಏನಾದರೂ ಆದರೆ ನಾವು ಮನೆ ಹೊಕ್ಕು ಹೊಡಿಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಸೊ ಹುಷಾರಾಗಿರಿ. ನಿಮ್ಮ ನಿಮ್ಮ ಹೆಣ್ಮಕ್ಳು ಚುಡಾಯಿಸಿದರೆ, ನಿಮ್ಮ ಹೆಣ್ಮಕ್ಳನ್ನು ಹೊತ್ಕೊಂಡು ಹೋದರೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ತಾರೆ. ಸೊ ಈ ರೀತಿಯ ನಿಮ್ಮ ಮಾನಸಿಕತೆಯನ್ನು ಬದಲಾವಣೆ ಮಾಡ್ಕೊಂಡು ಮಾಡಿಕೊಂಡು ಒಟ್ಟಿಗೆ ಇರುವಂಥದ್ದು, ಶಾಂತಿಯಿಂದ ಇರುವಂಥದ್ದು ಕಲ್ತ್ಕೊಳ್ರಿ. ಇಲ್ಲಾಂದರೆ ನಮ್ಮ ನಮ್ಮ ದಾರಿ ನಾ ನಮಗೆ, ನಿಮ್ಮ ದಾರಿ ನಿಮಗೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡಬೇಕಾಗತ್ತೆ.